ಬಿಡು, ಕುಯ್ಬೇಡ.
ಹಾ
ನಾನು ಯಾರು ಅಂತ ಗೊತ್ತಾಯ್ತಾ?
ಹ್ಮ್ ಅದೇ ಇದ್ರವರು ಆ ಬಾಯಿ ಇದ್ರಲ್ಲಿ ಎಂತಾರು ಹೊಸಪೇಟೆ ಡ್ಯಾಮು, ಬಾಗಲಕೋಟೆನೋ ಹೊಸಪೇಟೆ ಡ್ಯಾಮ್ ಅನ್ನೋರು ಇದ್ರವರು.
ಹಾ, ಬಿಡು ಅವೆಲ್ಲ, ಬಿಡು ಅವೆಲ್ಲ.
ಓ
ನಾನು ಪಾರ್ವತಿ ಪಾರ್ವತಿ ಪಾರ್ವತಿ.
ಹ್ಮ್ ಶಕುನಿದು ಇದ್ರಾಗೆ ಆಡಿದ್ದಾರಲ್ಲ ಕರೆ,
ಹಾ
ಅಳಬೇಡಿ ಅಂದ್ರೆ ಅಳಬೇಡಿ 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 ಅಂತ ಏಳು ಸಲ ಹೇಳ್ತಿದ್ರಲ್ಲ, ಹಂಗ್ ಹಂಗ ಹೇಳ್ ಹಂಗ ಹೇಳ್ತೀಯಲ್ಲ ಅಕ್ಕ.
ಹ್ಮ್
ಏನಕ್ಕೆ ಇಷ್ಟು ಬೇಗ ಅಣ್ಣರು ದಿಕ್ಕಾಪಾಲಾಗಿ ಸತ್ತೋದ್ರು ಅಂತ ಅಂತ ನನಗೆ ಈಗ ಗೊತ್ತಾಗ್ತಾ ಇದೆ ಅಕ್ಕ.
ಹಾ, ಏನಕ್ಕೆ
ಅಳಬೇಡಿ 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 ಅಂತ ಮೈಕಾಗೆ ಇರ್ತಾರಲ್ಲ, ಹಂಗ ಹೇಳ್ತಿರಲ್ಲ. ದುರ್ಯೋಧನ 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 ಅಂತ ಆ ಅಂತ ಹೇಳ್ತಾರಲ್ಲ, ಹಂಗೆ ಹಂಗೆ ಮಾಡಿ ಮಾಡಿ ಅಣ್ಣಾರ್ನ ಬೇಗನೆ ಕಳಿಸ್ಬಿಟ್ಟಿದ್ರ.
ಲೇ ಚಿನ್ನು ಸಿಂಹ,
ಓ
ಏನ್ ಮಾಡ್ತಿದ್ಯ? ಬಾರಪ್ಪ ಮನೆ ಹತ್ರ.
ಇಲ್ಲಿ ಎಲ್ಲಾ ಕಿತ್ಬಿಟ್ಟು ಒಂದೊಂದಾಗಿ ಏಳ್ಸ್ಬಿಟ್ಟು ಮೂಗ್ ಏರಿಸ್ತಾ ಇದ್ದೀನಿ.
ಹಾಂ, ಥೋ, ಅವು ಏನ್ ಕೆಟ್ಟ ಮಾತೆಲ್ಲ ಮಾತಾಡಬಾರ್ದು ಚಿನ್ನು.
ಹ್ಮ್
ಹಾ, ಕೆಟ್ಟ ಮಾತು ಮಾತಾಡಬಾರ್ದು ಚಿನ್ನು.
ಆ ಅಯ್ಯೋ, ನೀನ್ ಅಷ್ಟಪ್ಪ ಮಕ್ಳನ್ ಬಿಟ್ಟೆನಾ, ಮಕ್ಳನ್ ಬಿಟ್ಟೆ ನೀನು ಬಾ ತಿನ್ನು ಹೋಗ್ ತಿನ್ನು ಅಂತ ಇನ್ನ ಹೊಸ ಹೆಣ್ಣು ಗಂಡು ಆಡ್ದಂಗ್ ಮಾತಾಡ್ತಾ ಇದ್ದೀಯ ನೀನು.
ಹಾ
ಅಷ್ಟು ವಯಸ್ಸಾಯ್ತು ನಿನಗೆ. ಆ ಮಕ್ಳೆಲ್ಲ ಒಳ್ಳೆ ಎಜುಕೇಶನ್ ಮಾಡವ್ರೆ.
ಹ್ಮ್
ಆ ನೀನು ನನ್ನ ಏನ ನಿನ್ನ ಹತ್ರ ಬಂದ್ರೆ ಅಕ್ಕರೆ
ಹ್ಮ್
ಪೆಟ್ರೋಲು ಸಿಮೆಂಟ್ಗಿನ್ನ ಫಾಸ್ಟ್ ಆಗಿ ಹತ್ತಿ ಉರ್ದಿ ಬೆಂಕಿನ ಬೂದಿ ನಿಲ್ದಂಗೆ ಹಾಕ್ಬಿಡ್ ಮಾಡ್ಬಿಡ್ತಾರೆ ನನ್ನ.
ಏನು ನೀನ್ ದೊಡ್ಡ
ಎಲ್ಲ ನಮ್ಮ ಅಜ್ಜಿ ಎಲ್ಲ ನಮ್ಮ ಅಜ್ಜಿ ಹಂಗೆ ಹಿಂಗೆ ಸಾಕೊಂಡೈತಿ. ಹಾ ಹಾ
ಅಲ್ಲ, ನೀನೇನು ನೀನ್ ಕೋಟ್ಯಾಧೀಶ್ವರ, ನಿಂತವೇನೈತೆ ಕಿತ್ಕೊಳಕ್?
ಕೋಟ್ಯಾಧೀಶ್ವರ ಅವರು ಫುಲ್ ಕೋಟ್ಯಾಧೀಶ್ವರ. ನನ್ ಪುಣ್ಯಕ್ಕ ಆ ಸಿಲ್ವರ್ ತಟ್ಟೆಗೆ ತಿಂದವನೇ ಜನಾರ್ದನ್ ರೆಡ್ಡಿ.
ಹಾ
ಆ ಕೋಟ್ಯಾಧೀಶ್ವರನ್ ತಿನ್ನೋದು ನಾನು ಶಾಟ ನಾನ್ ತಿಂದಂಗೆ ತಿನ್ನಲ್ಲ. ಆ ಎರಡ್ ದಿನಕ್ಕೆ ಮೂರ್ ದಿನಕ್ಕೆ ಒಂದ್ಸಲನಾದ್ರೂ ಮೊಟ್ಟೆ ಆದ್ರೂ ಬೇಯಿಸ್ಕೊಂಡ್ ತಿಂತೀವಿ ನಾವು ಬಡವರಾದ್ರು.
ಹಾ,
ಹಾ ಆ ನೀನು ಒಳ್ಳೆ ರಾಗಿ ಮುದ್ದೆನೆ ಉಣ್ಣೋದು, ಒಳ್ಳೆ ಮೆಣಸು ಮೆಣಸು ಬೆಳ್ಳುಳ್ಳಿ ಖಾರ ಹರ್ಕೊಂಡು ಫೋನ್ ಮಾಡಿದ್ರಲ್ಲ.
ಆಯ್ತು. ಅಲ್ಲ, ನೀನು ಉರ್ದೋಗ್ ಪೆಟ್ರೋಲು ಸೀಮೆಣ್ಣೆ. ಗುರುಭ್ಯೋ ನಮಃನಪ್ಪ. ನೋಡಪ್ಪ, ಅಮ ಅಮಾವಾಸ್ಯೆ ಇದೆ ಗುರುವಾರ, ಪೂಜೆ ಎಲ್ಲ ಇಟ್ಕೊಂಡಿದ್ದೀನಿ ನಿನ್ನ ಇದ್ರ ಮೇಲೆ, ಒಳ್ಳೇದಾಗ್ಲಿ ಅಂತ.
ಹಾ ಒಳ್ಳೇದಾಯ್ತಲ್ಲ.
ಏನಪ್ಪ?
ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಗಂಗಾವತಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾಸನ, ಚಿಕ್ಕಮ ಚಿಕ್ಕಮಗಳೂರು, ಉಡುಪಿ, ಆ ಶಿವಮೊಗ್ಗ, ಆ ಹುಬ್ಳಿ, ಧಾರವಾಡ, ಆಮೇಲೆ ತುಮಕೂರು, ಮಂಡ್ಯ, ಮೈಸೂರು, ಆಮೇಲೆ ಇತ್ತ ಬೀದರ್, ಗುಲ್ಬರ್ಗ, ರಾಯಚೂರು, ಆ ಆ ಇನ್ನ ಯಾವ್ಯಾವ ಎಲ್ಲ ಎಲ್ಲ ಗೊತ್ತಾಗೈತೆ ಸ್ವಾಮಿಗಳು.
ಹ್ಮ್ ಅದು ನನ್ನ ತಪ್ಪಲ್ಲಪ್ಪ,
ಓ
ಅದು ನನ್ನ ತಪ್ಪಲ್ಲ, ಅದು ನನ್ನ ಪ್ರಚಾರಕ್ಕೋಸ್ಕರ ನಾನು ಬಿಟ್ಕೊಂಡಿದ್ದೀನಿ ಅಷ್ಟೇ ಹೊರ್ತು ನಿನ್ ನಿನ್ಗೆ ಒಂದು ಕೆಟ್ಟ ಹೆಸರು ತರಬೇಕು, ನಿನ್ಗೆ ಒಂದು ಅವಮಾನ ಮಾಡಬೇಕು ಅನ್ನೋ ಉದ್ದೇಶ ನಂದಲ್ಲ.
ಓ ಹಾ ಹಾ ಆಯ್ತು ಸ್ವಾಮಿ.
ಗೊತ್ತಾಯ್ತು ಗೊತ್ತಾಯ್ತಾ? ತಾಯಿ ಸನ್ನಿಧಾನಕ್ಕೆ ನೀನ್ ತಾಯಿ ಸನ್ನಿಧಾನಕ್ಕೆ ನೀನ್ ಬಂದಿದ್ದೆ, ತಾಯಿ ನಿನ್ಗೋಸ್ಕರ ನಿನ್ಗೆ ಒಳ್ಳೇದ್ ಮಾಡ್ಬೇಕು ಅನ್ನೋ ಉದ್ದೇಶ ಮಾತ್ರ ನಂದು.
ತಾಯಿ
ನೋಡು, ಆ ನಿನ್ನ ತಾಯಿ ನಿನ್ನ ಮಡದಿಗೆ ಹೇಳು, ಯಾವುದೇ ಕಾರಣಕ್ಕೂ ನನ್ನ ನಂಬಿರತ್ತಂತ ಭಕ್ತಾದಿಗಳಿಗೆ ಯಾವತ್ತೂ ನನ್ನ ಕೈ ಬಿಡೋದಿಲ್ಲ.
ಹಾ ಹಾ
ಗೊತ್ತಾಯ್ತಾ?
ಹಾ
ನಿನ್ನ ಮಕ್ಕಳುಗೆ ಒಳ್ಳೆ ಜೀವನ, ಒಳ್ಳೆ ಕೆಲಸ, ನಿನ್ನ ಮಗಳು ಮಗಳಿಗೆ ಒಳ್ಳೆ ಗಂಡು ತೋರ್ಸೋ ಜವಾಬ್ದಾರಿ ನಂದಾಗತಕ.
ಹಾ
ನೀನೇ ಬೇಡ ಅಂತ ಅಂದ್ರು ನಾನು ಬಿಡೋ ಅಂತ ಅಲ್ಲ ನಾನು, ಗೊತ್ತಾಯ್ತಾ? ನೀನೇ ಬೇಡ ಸ್ವಾಮಿ, ನನ್ನ ಸುದ್ದಿಗೆ ಬರಬೇಡ್ರಿ ಅಂತ ಅಂದ್ರು ನಾನು ನಾನು ನಿನ್ನ ಮಗಳಿಗೆ ಒಳ್ಳೆ ಗಂಡು, ನಿನಗೆ ಮನೆ ಕಟ್ಟೋದಕ್ಕೆ ದಾರಿ, ದುಡ್ಡು ಕಾಸು ಹಣ ಎಲ್ಲ ಕೈಗೂಡಬೇಕು.
ಹಾ ಹ್ಮ್
ಆ ಶತ್ರುಗಳೆಲ್ಲ ನಾಶ ಆಗ್ಬೇಕು.
ಹಾ
ಆ ನಿನ್ ಸುದ್ದಿಗೆ ಯಾರು ಬರಬಾರ್ದು.
ಹಾ
ನಿನ್ ಕೋರ್ಟಲ್ಲಿ ಏನ್ ಕೇಸ್ ಇವೆ ಎಲ್ಲ ವಜಾ ಆಗ್ಬೇಕು. ಆಲ್ರೆಡಿ ಈಗ ಎರಡು ಕೇಸ್ ವಜಾ ಆಗಿದಾವೆ, ಇನ್ನ ಎರಡಿದಾವೆ, ಅದನ್ನು ವಜಾ ಮಾಡಿಸ್ತೀನಿ ಆದಷ್ಟು ಬೇಗ ನನ್ನ ಪೂಜಾ ಶಕ್ತಿಯಿಂದ.
ಹಾ
ದಯವಿಟ್ಟು ಪೂಜೆಗೋಸ್ಕರ ನೀನು ಇದ್ ಮಾಡಿ ಈ ಆಳಿಸ್ಬೇಡ ನನ್ನ, ಗೊತ್ತಾಯ್ತಾ?
ಹಾ
ನಾನು ಯಾವತ್ತು ನಿನ್ನ ಹತ್ರ ದನ ಏನಾನ ಕೇಳಿದ್ದೀನಿ, ಧನ ಸಹಾಯ ಏನಾನ ಮಾಡಪ್ಪ ಅಂತ ಕೇಳಿದ್ದೀನಾ? ಇಲ್ಲ ಅಮೌಂಟ್ ಏನಾನ ಕೊಡಪ್ಪ ಅಂತ ಏನಾನ ಕೇಳಿದೀನಾ?
ಮತ್ತೆ ಇದು ಮಗಳೇ ಅಂತ ಹೇಳ್ಬಿಟ್ಟು ಮಗಳಿಗೆ ಹೇಳಿದಲ್ಲ ಅವತ್ತು, ಅದೇ ಬುಲ್ಡೆ ಹೊಡ್ಯಾಕತ್ಕಿಂತ ಮುಂದಾಗಿ.
ನೀನು ಅಪಾರ್ಥ ಮಾಡ್ಕೊಂತಿದ್ದೀನಿ ನರಸಿಂಹರಾಜು, ಅಪಾರ್ಥ ಮಾಡ್ಕೊಂತಿದ್ದೀರ. ನಾನು ಯಾವುದೇ ಈಗ ನೀವು ನನ್ಗೇನಂತ ಹೇಳ್ಕೊಟ್ಟಿದ್ದೆ ಹೇಳಿದ್ದೆ, ನನಗಿಂತ ಪರಸ್ತ್ರೀ ಹೆಣ್ಗಳು ನನಗೆ ಫೋನ್ ಮಾಡಿ ತೊಂದರೆ ಕೊಡ್ತಾರೆ ಅಂತ ಹೇಳಿದ್ದೆ ಅಲ್ವಾ?
ಹ್ಮ್
ನಾನು ಮಾಡಿರೋ ಕೆಲಸ ನಿಮ್ಗೆ ತೃಪ್ತಿ ತಂದಿದ್ಯೋ ಇಲ್ವೋ ಅಂತ ನಾನು ಕೇಳಕ್ ಹೋದೆ ನಿಮ್ಮ ನಿಮ್ಮ ಮಡದಿಗೆ, ನನ್ನ ಮಗಳಿಗೆ ಕೇಳಕ್ ಹೋದೆ ನಾನು, ಗೊತ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್
ನೋಡಮ್ಮ, ನಿನ್ ಗಂಡಂಗೆ ಯಾರ ಪರಸ್ತ್ರೀ ದುಡ್ಡು.
ನೀ ಕೇಳಿಸ್ಕೊಂಡು ಮಗ ಅಷ್ಟ್ ಹೇಳೋದ್ರೊಳಗಾಗಿ ಹಳೆಗೆ ಚಾಚೆ ಕೊಟ್ಟು ಚಲ್ಟಿನ್ ಕೊಟ್ಟು ಕದಾಡ್ತೀಯಲ್ಲ ನಿನ್ ಡ್ರೆಸ್ ಕೊಟ್ಟು ಅವ್ರು ಇನ್ನ ಏನು ಹಿಂಗ ಹಿಂಗೆ ಅಂತ ಹೇಳಕ್ ಹೋಗಿತ್ತೆ ಅಂತ ಅಂದರು. ಆ ನೀನು ಅದು ಅಷ್ಟ್ರದ್ಗಾಲೆ ಚಾಚೆ ಕೊಟ್ಟು ಚಲ್ಟಿನ್ ಕೊಟ್ಟು ಕದಾಡ್ತೀಯ.
ಯಾರು ಸ್ವಾಮಿ ಫೋನ್ ಮಾಡಿ ಹೇಳ್ತಾರ ಹೇಳು ನೀನು ಮಾತು. ಏನೋ ತಿರುಗ್ಬಿಟ್ಟು ಬುದ್ಧಿ ನಿಂಗೆ ಇದು ಗೊತ್ತಾಗಲ್ವ? ಏನೋ ಸ್ವಾಮಿ ಫೋನ್ ಮಾಡಿ ಹೇಳ್ತಾರ.
ನೀನು ಟಿವಿಯಾಗ ಹೇಳಲ್ವಾ ಈ ಸ್ವಾಮಿಗಳಲ್ಲಿ ನೋಡು.
ಈಗ ಹಂಗೆ ನೀನ್ ಮಾಡ್ಬೇಕು ಫೋನ್, ಅವರೆಲ್ಲ ಮಾಡೋದು.
ಹಲೋ
ಹಲೋ,
ತಾಯಿಗೆ ದೈವಶಕ್ತಿ ಮೇಲೆ ನಂಬಿಕೆ ಇಲ್ಲ.
ಇಲ್ಲ ಟಿವಿ ಒಳಗೆ ಬಂದಾಗ ನಾವು ಫೋನ್ ಮಾಡಿ ಹೇಳ್ಬೇಕಂತ, ನೀವು ಟಿವಿ ಒಳಗೆ ಒಂದಿಲ್ಲ ಬಂದೇ ಇಲ್ಲ.
ಟಿವಿಯಲ್ಲಿ ಬಂದು ನಾನು ಪ್ರಚಾರ ತಗೊಳಂತ ಸ್ವಾಮೀಜಿ ಅಲ್ಲಪ್ಪ.
ಹಾ
ಅವ್ರೇನು ಪುಕ್ಸಟೆ ಬರಲ್ಲಪ್ಪ, ಟಿವಿಯಲ್ಲಿ ಬರೋ ಸ್ವಾಮಿಗಳು ಪುಕ್ಸಟೆ ಬರ್ತಾರೇನಪ್ಪ?
ಹಾ ಹ್ಮ್
ಯಾವತ್ತನ ಒಂದ್ ಫಂಕ್ಷನ್ ಕರಿಯಪ್ಪ ನೋಡಪ್ಪ, ಎಷ್ಟು ಲಕ್ಷ ದುಡ್ಡು ಕೇಳ್ತಾರೆ ಅಂತ ಕೇಳು ಫಸ್ಟು.
ಹಾ
ಹಲೋ,
ಹಲೋ,
ಟಿವಿಯಲ್ಲಿ ಬರೋ ಸ್ವಾಮಿಗಳು
ಹಾ
ಯಾವ್ದಾನ ಒಂದು ಪಕ್ಷ ಫಂಕ್ಷನ್ಗೆ ನೀವು ಆಹ್ವಾನ ಮಾಡ್ರಿ, ಎಷ್ಟು ಲಕ್ಷ ದುಡ್ಡು ಕೇಳ್ತಾರೆ ಅಂತ ನೀವು ಕೇಳಿ, ಆಮೇಲೆ ನೀನೇ ಮೂರ್ಛೆ ಹೋಗ್ಬಿಡ್ತೀಯ ದುಡ್ಡು ಕೇಳಿ, ಗೊತ್ತಾಯ್ತಾ?
ಹಾ ಸ್ವಾಮಿಗಳ
ಹ್ಞೂ, ಪುಕ್ಸಟೆ ಬರ್ತಾರ. ಒಂದೊಂದು ಒಂದು ಸರಿ ಒಂದು ಅಂಗಡಿ ಫಂಕ್ಷನ್ಗೋ ಮನೆ ಗೃಹ ಪ್ರವೇಶಕ್ಕೆ ಕರಿಬೇಕು ಅಂದ್ರೆ ಮೂರು ಲಕ್ಷ ನಾಲ್ಕು ಲಕ್ಷ ದುಡ್ಡು ಕೊಡ್ಬೇಕು ಅವ್ರಿಗೆ.
ಹ್ಮ್
ನಾನು ಯಾವತ್ತರ ನಿನ್ನ ಹತ್ರ ಒಂದು ರೂಪಾಯಿ ಕೇಳಿದ್ದೀನಾ?
ಅಲ್ಲ, ಇದು ಮೇಲೆ ಮೇಲೆ ಮೇಗಡೆ ಮೇಗಡೆ ಅಲ್ಲಿ.
ಹಲೋ,
ಹಲೋ,
ಮಾತಾಡಪ್ಪ, ನನಗೆ ಬೇರೆ ಕೆಲ್ಸಗಳಿದ್ದಾವೆ, ಮಾತಾಡಪ್ಪ. ನಾಳೆಗೆ ಒಂದೇ ದಿವಸ ನಂಗೆ ಟೈಮ್ ಇರೋದು, ನಾಡ್ದು ಗ್ರಹಣ ಬೇರೆ ಇದೆ. ನಾನು ಎಂಟು ಗಂಟೆ ಎಂಟು ನಿಮಿಷಕ್ಕೆ ಗ್ರಹಣ ಸ್ಟಾರ್ಟ್ ಆಗಿ ಬೆಳಿಗ್ಗೆ ಹನ್ನೊಂದು ಗಂಟೆ ಎಂಟು ನಿಮಿಷಕ್ಕೆ ಗ್ರಹಣ ಕ್ಲೋಸ್ ಆಗುತ್ತೆ.
ಹಾ
ಆ ಟೈಮಲ್ಲಿ ನೀವು ಅಡುಗೆ ಮಾಡಬೇಡ್ರಿ ಮುಂಚೆನೆ, ಗೊತ್ತಾಯ್ತಾ? ನೀರಿಗೆ ಆಹಾರ ಪದಾರ್ಥಕ್ಕೆಲ್ಲ ಹುಲ್ಲಿನ ಗರಿಕೆ ಹಾಕಿರ್ರಿ. ಗ್ರಹಣ ಆದ ನಂತರ ನೀವು ತಿರ್ಗಾ ಬಟ್ಟೆ ಸಮೇತನೇ ಸ್ನಾನ ಮಾಡಬೇಕು.
ಹ್ಮ್ ಹ್ಮ್
ಬಟ್ಟೆ ಏನು ಹಾಕೊಂಡಿರ್ತೀರಾ
ಹ್ಮ್
ಆ ಬಟ್ಟೆ ಸಮೇತನೇ. ನೀನು ವೃಶ್ಚಿಕ ರಾಶಿ ಅಲ್ವಾ ನಿಂದು?
ಹ್ಞೂ ಸ್ವಾಮಿ.
ಹಾ, ನಿಂದು ವೃಶ್ಚಿಕ ರಾಶಿ ಆಗಿರೋದ್ರಿಂದ ನಿನ್ನ ಗ್ರಹಣ ಟೈಮ್ ಸರಿ ಇಲ್ಲ. ನೀನು ಬಟ್ಟೆ ಹಾಕೊಂಡಿರ್ತೀರ, ಬಟ್ಟೆ ಮೇಲೆ ಒಂದ್ ಎರಡು ಚಮ್ ನೀರು ಇಟ್ಕೊಂಡು ಆಮೇಲೆ ಬತ್ಲು ಮನೆಗೆ ಹೋಗಿ ಬಟ್ಟೆ ಬಿಚ್ಚಾಕ ಬೇರೆ ಸ್ನಾನ ಮಾಡಿ ತಿರ್ಗಾ ಬೇರೆ ಅಡುಗೆ ಮಾಡಿ ಊಟ ಮಾಡಬೇಕು.
ಹಾ
ನಿದ್ದೆ ಮಾಡ್ಬೇಕು.
ಹಲೋ,
ಸ್ವಾಮಿ.
ನೀನ್ ನೀನು ಕ್ಲೀನಾಗಿ ಮಾತಾಡಂಗಿದ್ರೆ ಮಾತಾಡು, ಇಲ್ಲ ಫೋನ್ ಕಟ್ ಮಾಡಪ್ಪ. ಜಾಸ್ತಿ ತರಲೆ ಕ್ವಶನ್ಗಳು ಮಾತಾಡಬಾರ್ದು ನನ್ನ ಹತ್ರ.
ಅಲ್ಲ ಸ್ವಾಮಿ, ಅದೇನು ನೀರಿಂದು ಹೇಳಿ ಸ್ವಾಮಿ, ಒಂಚೂರು ಅರ್ಧ ಬರ್ಧ ಹೇಳಿದೆ.
ನೀನು ಎಲ್ಲಡಿಕೆ ಉಗ್ದು ಸರಿಗೆ ಮಾತಾಡಂಗಿದ್ರೆ ಮಾತಾಡು, ಇಲ್ಲ ಫೋನ್ ಕಟ್ ಮಾಡು.
ಹ್ಮ್ ಹೇಳಿ ಸ್ವಾಮಿ.
ನಾನು ಹೇಳ್ತಿರೋದೇನ್ ಗೊತ್ತಾ?
ಹ್ಮ್
ನೀವು ಗ್ರಹಣ ಹಾಕಿಂತ ಮುಂಚೆ ಎಂಟು ಗಂಟೆಗೆನೆ ಅಡುಗೆ ಮಾಡು, ಊಟ ಮಾಡಬೇಡ್ರಿ.
ಆಯ್ತು ಸ್ವಾಮಿ.
ಗ್ರಹಣ ಮುಗ್ದಿ ಹನ್ನೊಂದು ಗಂಟೆ ಎಂಟು ನಿಮಿಷಕ್ಕೆ ಗ್ರಹಣ ಮುಗಿಯುತ್ತೆ. ಆಮೇಲೆ ನೀವು ಹೊಸ್ದಾಗಿ ಅಡುಗೆ ಮಾಡಿ ಊಟ ಮಾಡಿ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಆಮೇಲೆ ನಿಮ್ಮ ದೈನಂದಿನ ಚಟುವಟಿಕೆಗಳನ್ನ ಪ್ರಾರಂಭಿಸಿ ಮಾಮೂಲಿ. ಹಲೋ,
ಅಲ್ಲ ಸ್ವಾಮಿ,
ಏ ನಾನಣ್ಣ ದಾಸೇಗೌಡ.
ಎಂತ ಏಕೋಟಿನಾಗ ಅನ್ಬಾರ್ದು ಸ್ವಾಮಿ.
ಹ್ಮ್
ಹಾ ದಾಸೇಗೌಡ ಅಂತ ಅಂತ ಅನ್ನೋದು ಅನ್ಬಾರ್ದು. ಇನ್ನ ಬೇಕಾದ್ರೆ ನರಸಿಂಹರಾಜ ಅಂತ ಅನ್ನಿ ನಮ್ಮನ್ನ.
ಹ್ಮ್
ಆ ಬೆಲೆ ಐತೆ ದಾಸೇಗೌಡ್ರು ಅನ್ನೋದಕ್ಕೊಂದು ಬೆಲೆ ಐತೆ, ಕಲೆ ಐತೆ.
ಹ್ಮ್
ಹ್ಮ್ ಹ್ಮ್ ಆಮೇಲೆ ನೀವು ಎತ್ಲೋ ಮಕ್ಕಿದ್ರು ಬಡತನ ಇದ್ರು ಕೋಟ್ಯಾಧೀಶ್ವರ ಇರತಕ್ಕಂತ ಇದು ಕಲೆ ನಿಮ್ಮಲ್ಲಿ ಐತೆ, ಅದಕ್ಕೆ ಬೆಲೆ ಯಾರ ಕೈಲೂ ಕೊಡಕ್ಕಾಗಲ್ಲ.
ಹಾಂ,
ದಾಸೇಗೌ ದಾಸೇಗೌಡ ಅಂತ ಏಕೋಚಿನ ಅನ್ಕೋದು, ದಾಸೇಗೌಡ್ರ ಏನ್ ನಾವು ನಿಮ್ಗಿನ್ನ ಚಿಕ್ಕವ್ರು ಸ್ವಾಮಿ.
ಎಲ್ಲ ಎಲ್ಲ ನಿಮ್ಮಂಥವ್ರ ಅಭಿಮಾನ ಆಶೀರ್ವಾದ ಅಣ್ಣ, ನಿಮ್ಮಂಥವ್ರ ಆಶೀರ್ವಾದ ಬೇಕು.
ಮನೇದು ಆಯ್ತಲ್ಲ ಸ್ವಾಮಿ, ಒಂದ್ ದಿವಸ ರಾಗಿನೂ ಒಂದಿಷ್ಟು ಕಾಯಿ ಕಾಯಿ ಕೊಡೋಣ ಅಂತ ಇದ್ದೆ ನಾನು.
ಅಯ್ಯ ಕೊಡ್ತೀನಿ ಅಂತ ಹೇಳಿದ್ರಿ, ಬ ಕೊಡ್ಲೇ ಇಲ್ವಲ್ಲ ಅಣ್ಣ.
ಯಾವ ನಮ್ಮ ಯಾವ ಫೋನ್ ಯಾವ ಫೋನ್ ಜಾಸ್ತಿ ಇದಾಗಿ ಯಾರು ಯಾರೆತ್ತಿರು ಫೋನ್ ಎತ್ತಕ್ ಭಯ ಆಗುತ್ತೆ ಸ್ವಾಮಿ.
ಹಾಂ
ಹಂಗಾಗಿ ತಿಂಡಿ ಆತ್ ತಿಂಡಿ ಆತೇನವ?
ಹಾಂ
ಹಾ ಹಾ
ನೋಡ್ಸೋಳ ಮಗ ಹುಡುಗಿಯರ್ನೆಲ್ಲ ಹೆಂಗಸ್ರು. ಹಲೋ,
ಹಂಗಾಗಿ ಸ್ವಾಮಿ ಹ್ಮ್ ಏನೋ ಮಾತಾಡ್ತಿದ್ದೆ ಮಕ್ಕಳು.
ಹ್ಮ್ ಯಾರಣ್ಣ ಹೆಂಗಸ್ರು ಬೇರೆ ಮಾತಾಡಿಸ್ತಿದ್ಯಾ?
ಏ ಅಕ್ಕಾರು ಈ ರಾಗಿ ಏನೋ ಕೊಡ್ತಿದ್ರು, ಹಿಂಗು ಇಲ್ಲಾಚೆ ಹೋದ್ರು, ತಿಂಡಿ ಆತೇನಕ್ಕ ತಿಂಡಿ ಆಗ್ತಾನವ ಅಂತ.
ನೀನು ರಸಿಕ ಕಣಣ್ಣ ಹಂಗಾರೆ.
ಆ, ಏನ್ ರಸಿಕಿಲ್ಲ, ಸುಮಾರು ರಸಿಕ ಸ್ವಾಮಿ ಅಷ್ಟೇ.
ನೋಡ್ದ ನೀವು ಹಂಗಾರೆ ಆಟ ಎಲ್ಲ ಆಡಿದಿರ ಅಣ್ಣ?
ನೀವು ಇದು ಪರಂಗಿ ಮಾಡ್ತಾರ?
ಅಣ್ಣ ನಾನಣ್ಣ ದಾಸೇಗೌಡ್ರು ಕರ್ಣ ಕಣ್ಣನ್ ಪಾಠ ಮಾಡ್ತೀನಲ್ಲ ರವೀಣ, ನೀವೆಲ್ಲ ಬಂದಿದ್ರಲ್ಲ ದೊಡ್ಡಬಳ್ಳಾಪುರಕ್ಕೆ, ಚಿಕ್ಕಬಳ್ಳಾ ಇದಕ್ಕೆಲ್ಲ, ಮಂಡ್ಯಾಗೆಲ್ಲ.
ಇದು ಎರಡ್ ಸಾವಿರದ ಆರ್ನೂರು ರೂಪಾಯಿ ಇದು ಮೂಗ್ಬಟ್ಟು.
ಅಣ್ಣ ನರಸಿಂಹಣ್ಣ.
ಅವ್ರ ಅವ್ರನ್ನ ಕುಯ್ದು ಕ್ಲೀನ್ ಮಾಡಿ ಎಚ್ಕಟ್ ಮಾಡಿ ಇರೋನು ಅವ್ರಲ್ಲಿ ಆ ತರ ಬರಲ್ಲ ಅಂತ ನೀವು ಒಂದೇ ಒಂದ್ ಮಾತಾಗ್ ಗೊತ್ತಾಯ್ತು ಸ್ವಾಮಿ ನನ್ಗೆ. ಯಾರೋ ರಸಿಕ ಪಸಿಕ ಅಂತ ಅವ್ರು ಅವರು ಎದೆಲ್ಲೂ ಅದಿಲ್ಲ ನಮ್ಮ ದಾಸೇಗೌಡರು ಕಲಾವಿದ್ರ ಹತ್ರ. ಹ್ಮ್ ಹ್ಮ್ ನೀವು ಯಾರು ಇದು ನನ್ನ ಅದೆಂತದ್ದು ಇದು ಐತೆ ಒಂದು ಅದು ಹ್ಮ್ ಅದು ಬಬ್ರುವಾಹನ ಅರ್ಜುನಂದು ಒಂದು ಡೈಲಾಗ್ ಐತಿ.
ಹಾಂ ಹಾಂ ಹಾಂ
ಆ ಬಬ್ರುವಾಹನ ತಲೆನೇ ತೆಗಿಯ ಅಂತ ಅವ್ರ ಪಾತ್ರದಲ್ಲಿ ಯಾರೋ ಹುಟ್ಟಿದ ಮಗನ್ನೇ ಅಲ್ಲ, ಹುಟ್ಟಿಸಂತ ತಂದೆನೇ ತಲೆ ತೆಗಿಯ ಅಂತವ್ರು. ಆ ಮಾ ಕಲಾವಿದ ಕಲೆ ಅವರಲ್ಲಿ ಐತಿ. ಆ ವಾಕ್ಚಾತುರ್ಯ, ಆಮೇಲೆ ಹಳೆ ಹಳೆಗನ್ನಡ ಎಂತೆಂಥದ್ದು ಕನ್ನಡ ಎಲ್ಲಾ ಮಾತಾಡಿ ಅವರು.
ಬಿಡು ಅಲ್ಲ.